ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಸಮೀಪದ ಶ್ರೀ ಕ್ಷೇತ್ರ ಸಾಸಲು ಗ್ರಾಮದ ಶ್ರೀ ಸೋಮೇಶ್ವರ ಮತ್ತು ಶ್ರೀ ಶಂಭುಲಿಂಗೇಶ್ವರ, ಶ್ರೀ ಕುದುರೆ ಮಂಟಪ ದೇವಾಲಯಗಳಲ್ಲಿ ತಾಲೂಕು ವೀರಶೈವ ಲಿಂಗಾಯತ ಮಹಾಸಭಾದ ಸಂಘದ ಅಧ್ಯಕ್ಷರ ಸ್ಥಾನದ ಚುನಾವಣಾ ಅಭ್ಯರ್ಥಿಯಾದ ಸುಜೇಂದ್ರ ಕುಮಾರ್ ಮತ್ತು ಅವರ ಬಣದ ಸದಸ್ಯ ವಿಶೇಷ ಪೂಜೆಯನ್ನ ಸಲ್ಲಿಸಿ ಇಂದಿನಿಂದ ಚುನಾವಣಾ ಪ್ರಚಾರ ಕೈಗೊಂಡರು. ನಂತರ ಸಾಸಲು ಗ್ರಾಮದ ಹಿರಿಯ ಮುಖಂಡರಾದ ಈರಪ್ಪ ಮಾತನಾಡಿ, ಕಳೆದ ಐದು ವರ್ಷದ ಹಿಂದೆ ವಿಎಸ್ ಧನಂಜಯ್ ಕುಮಾರ್ ಅವರು ಅಧ್ಯಕ್ಷರಾಗಿದ್ದು ಅವರ ಕಾರ್ಯವೈಖರಿಗಳು ವಿಫಲವಾಗಿವೆ. ಮಾಜಿ ಮುಖ್ಯಮಂತ್ರಿಗಳಾದ ಬಿಎಸ್ ಯಡಿಯೂರಪ್ಪ ಅವರು ನಮ್ಮ ಸಮುದಾಯಕ್ಕೆ ನೀಡಿದ ಮೂರು ಕೋಟಿ ಹಣ ದುರುಪಯೋಗವಾಗಲಿದ್ದು, ಎರಡು ಕೋಟಿ ಸಮುದಾಯ ಭವನ ನಿರ್ಮಾಣಕ್ಕೆ, ಒಂದು ಕೋಟಿ ವಿದ್ಯಾರ್ಥಿ ಭವನ ನಿರ್ಮಾಣಕ್ಕೆ ನೀಡಿದ್ದ ಹಣವನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳದೆ ಸರ್ಕಾರಕ್ಕೆ ವಾಪಸ್ ಹೋಗುವ ಹಂತದಲ್ಲಿದೆ. ಅಲ್ಲದೆ ಕೆಆರ್ಪೇಟೆ ಪಟ್ಟಣದ ಹೃದಯ ಭಾಗದಲ್ಲಿ ನಮ್ಮ ಸಮುದಾಯದ ಬಡ ಮಕ್ಕಳಿಗೆ ವಿದ್ಯಾರ್ಥಿ ಭವನಕ್ಕೆ ಮೀಸಲಿಟ್ಟಿದ್ದ ಇಪ್ಪತ್ತು ಗುಂಟೆ ಸುಮಾರು ಹದಿನೈದು ಕೋಟಿ ಬೆಲೆಯ ಆಸ್ತಿ ಇಂದು ನಮ್ಮ ಕೈತಪ್ಪಿ ಹೋಗಿದೆ. ಅದಕ್ಕಾಗಿ ನಮ್ಮ ಸಮುದಾಯದ ಏಳಿಗೆಗಾಗಿ, ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸುವಂತಹ ವಿದ್ಯಾವಂತ ಯುವಕ ಅಭ್ಯರ್ಥಿಯಾದ ಸುಜೇಂದ್ರ ಕುಮಾರ್ ಅವರ ತಂಡವನ್ನ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಸುಜೇಂದ್ರ ಕುಮಾರ್, ಮುಖಂಡರಾದ ಮಹಾದೇವ್ ಪ್ರಸಾದ್, ಈರಪ್ಪ, ಚನ್ನರಾಜು, ಬ್ಯಾಂಕ್ ಪರಮೇಶ್ ಸೇರಿದಂತೆ ಇತರ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಏನು ತಾಲೂಕು ಘಟಕ ಕೃಷ್ಣರಾಜಪೇಟೆ. ಈ ತಾಲೂಕಿನಲ್ಲಿ ಏನು ಇಪ್ಪತ್ತೊಂದನೇ ತಾರೀಕು ಅಖಿಲ ಭಾರತ ವೀರಶೈವ ಮಹಾಸಭಾ ಚುನಾವಣೆ ನಡೆಯುತ್ತಾ ಇರೋದ್ರಿಂದ ಇವತ್ತು ಏನು ಸುಜೇಂದ್ರ ಕುಮಾರ್ ಅವರ ತಂಡ ಇಪ್ಪತ್ತು ಜನ ನಿರ್ದೇಶಕರ ಸ್ಥಾನಕ್ಕೆ ಇವತ್ತು ಸಾಸಲು ಶ್ರೀ ಕ್ಷೇತ್ರ ಸೋಮೇಶ್ವರ ಮತ್ತು ಶಂಭುಲಿಂಗೇಶ್ವರ ಸನ್ನಿಧಿಗೆ ಇವತ್ತು ಪೂಜೆಯನ್ನು ಸಲ್ಲಿಸಿ ಇಂದಿನಿಂದ ಪ್ರಚಾರವನ್ನು ಆರಂಭಿಸಬೇಕು ಅನ್ನಕ್ಕಂಥ ಕಾರಣದಿಂದ ಇವತ್ತು ಇಲ್ಲಿ ಶ್ರೀ ಸ್ವಾಮಿಯ ಸೋಮೇಶ್ವರದ ಮತ್ತು ಶಂಭುಲಿಂಗೇಶ್ವರ ದರ್ಶನವನ್ನು ಮಾಡಿ ಮುಂದೆ ಈ ಟೀಮನ್ನ ಗೆಲುವಿಗಾಗಿ ಒಂದು ಹೋರಾಟವನ್ನ ಮಾಡಬೇಕು ಅನ್ನಕ್ಕಂಥ ಪ್ರಯತ್ನದಲ್ಲಿ ಇವತ್ತು ಇಲ್ಲೆಲ್ಲ ಗ್ರಾಮಸ್ಥರು ಹಾಗೂ ತಾಲೂಕಿನ ಹಿರಿಯ ಎಲ್ಲ ಸಮಾಜ ಮುಖಂಡರುಗಳು ಇವತ್ತು
ಇಪ್ಪತ್ತೊಂದನೇ ತಾರೀಕು ನಿಗದಿಯಾಗಿದ್ದು, ಇವತ್ತು ಈ ತಾಲೂಕಿನ ಅಭಿವೃದ್ಧಿ ಮತ್ತು ಒಳ್ಳೆಯ ಸಂಸ್ಕಾರದೊಂದಿಗೆ ಹೋಗಬೇಕು ಅಂತೇಳಿ ಸಮಾಜದ ಎಲ್ಲರೂ ಆ ಮುಖಂಡರು ಸಹ ಸೇರಿ ಸುಜೇಂದ್ರ ಕುಮಾರ್ ಅವರನ್ನ ಅಧ್ಯಕ್ಷರನ್ನಾಗಿಯೂ ಹಾಗೂ ಇಪ್ಪತ್ತು ಜನ ಸದಸ್ಯರನ್ನಾಗಿಯೂ ಎಲ್ಲ ಮುಖಂಡರು ಸೇರಿ ತೀರ್ಮಾನಿಸಿರ್ತೇವೆ. ನನ್ನ ಏನು ವೀರಶೈವ ಸಮಾಜದ ಬಂಧುಗಳಿದ್ದೀರಿ, ನೀವೆಲ್ಲರೂ ಸಹ ನನಗೆ ಚಿರಪರಿಚಿತರು. ಈ ಶಂಭುಲಿಂಗೇಶ್ವರನ ಸನ್ನಿಧಿಯಲ್ಲಿ ಪ್ರಮಾಣ ಮಾಡಿ ಹೇಳ್ತೀನಿ, ಪ್ರಾಮಾಣಿಕವಾಗಿ ಎಲ್ಲ ವಿದ್ಯಮಾನಗಳಲ್ಲೂ ಸಹ ಕಷ್ಟಪಟ್ಟು ವ್ಯವಹರಿಸಿದೀವಿ. ಎದುರಾಳಿಯಾದಂಥ ಅಭ್ಯರ್ಥಿ.
ಇದೇನೇ ಮೊದಲನೇ ಬಾರಿ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಎಲ್ಲರೂ ಆಶ್ವಾಸನೆ ಕೊಟ್ಟು ನನ್ನನ್ನು ನಿಲ್ಲಿಸಿದ್ದಾರೆ. ಅದನ್ನ ನಾನು ಉಳಿಸ್ಕೋತೀನೋ ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಆದ್ರೆ ಎಲ್ಲರೂ ನೀವು ಸುಜೇಂದ್ರ ಅವರವರು ಒಬ್ಬ ಯುವ ಪ್ರತಿಭೆಯನ್ನ ನಿಲ್ಲಿಸಿದ್ದಾರೆ. ಯುವ ಶಕ್ತಿ ಮುಂದೆ ಬರಬೇಕು, ಅವರಲ್ಲಿ ಎಲ್ಲಾ ಪ್ರತಿಭೆ ಇದೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಎಲ್ಲರೂ ದಯವಿಟ್ಟು ತಮ್ಮ ತಮ್ಮ ಮತಗಳನ್ನ ಹಾಕಿ ನಮ್ಮ ಟೀಮನ್ನ ಮುಂದೆ ತರ್ತೀರಾ ಅಂತ ದೇವ್ರ ಮುಂದೆ ಕೇಳ್ಕೊತಾ ಇದ್ದೀನಿ.
ಶಂಭುಕಿಕೇರಿ, Chamundi news, ಕೃಷ್ಣರಾಜಪೇಟೆ.